ಅಕ್ಟೋಬರ್ ಎರಡರಂದು ಲಾಂಗಿನಿಂದ ಹಲ್ಲೆ ನಡೆದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನು ಇದುವರೆಗೂ ಬಂಧಿಸಿಲ್ಲ ಎಂದು ಆಕ್ರೋಶ ಹಲ್ಲೆಗೆ ಒಳಗಾಗಿದ್ದ ಜನಾಯಿದ್ ಮತ್ತು ಸಹೋದರ ಅಫ್ನಾನ್ ಬೆಂಗಳೂರಿನ ಪುರಂನಿಂದ ಬಂದು ಹಲ್ಲೆ ಮಾಡಿದ ಕಿಡಿಗೇಡಿಗಳು ಕ್ಷುಲ್ಲಕ ಕಾರಣಕ್ಕೆ ನಡೆದ ಗಲಾಟೆ ಲಾಂಗು ಮಜ್ಜಿನಲ್ಲೇ ಅಂತ್ಯ ಘಟನೆ ನಡೆದು ಇಪ್ಪತ್ತೈದು ದಿನಕ್ಕೂ ಹೆಚ್ಚು ದಿನಗಳು ಕಳೆದಿವೆ ಆದರೆ ಪ್ರಕರಣ ದಾಖಲಿಸಿಕೊಂಡರೂ ಸಹ ಪೊಲೀಸರು ಚಿಕ್ಕಬಳ್ಳಾಪುರ ಚಿಂತಾಮಣಿ ತಾಲೂಕು ಉಪಾರುಪೇಟೆ ಗ್ರಾಮದಲ್ಲಿ ನಡೆದಿದ್ದ ಘಟನೆ ಇದರ ಹಿಂದೆ ಸಚಿವರ ಕೈವಾಡ ಇದೆ ಎಂದು ಜೆಡಿಎಸ್ ತಾಲೂಕು ಅಧ್ಯಕ್ಷ ಆರೋಪ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂಸಿ ಸುಧಾಕರ್ ಅವರ ಕೈವಾಡದಿಂದ ಬಂಧಿಸಿಲ್ಲ ಪೊಲೀಸರು ಬಂಧಿಸಿಲ್ಲ ಅಂದರೆ ಠಾಣೆ ಮುಂದೆಯೇ ದೊಡ್ಡ ಪ್ರತಿಭಟನೆ ಎಚ್ಚರಿಕೆ ನ್ಯಾಯ ಕೊಡಿಸಿ ಎಂದು ಜುನಾಯಿತ್ ಮತ್ತು ಗ್ರಾಮಸ್ಥರಾದ ಜಮೀಲ್ ಮನವಿ ಚಿಂತಾಮಣಿ ಗ್ರಾಮಾಂತರ ಪೊಲೀಸರ ವಿರುದ್ಧ ಗಂಭೀರ ಆರೋಪ ಮಾಡಿದ್ರೆ ಆ ಇಲ್ಲ ಸೇರ್ಕೊಂಡು ಆ ಅಕ್ಯೂಸಸ್ ಎಲ್ಲ ಸೇರ್ಕೊಂಡು ಆತನ ಮೇಲೆ ಗಲಾಟೆ ಮಾಡ್ತಾರೆ ಹನ್ನೊಂದು ಗಂಟೆಗೆ ಮಧ್ಯಾಹ್ನ ಮೂರು ಗಂಟೆಗೆ ನನಗೆ ಮತ್ತು ಶಫಿ ಅವರಿಗೆ ಆ ವರ್ತಮಾನ ನಮಗೆ ತಲುಪ್ತಾರೆ ನಾವು ಹೋಗಿ ಅಲ್ಲಿ ಕುತ್ಕೊಂಡಿರುವಾಗ ಆ ಗಲಾಟೆ ಮಾಡಿರೋ ಯಾರೋ ಕೆಆರ್ ಕೆಲವು ರೌಡಿಗಳನ್ನ ಕರೆಸ್ಕೊಂಡು ನಮ್ಮ ಮುಂದೆ ಅವ್ರು ಮಾತಾಡಕ್ಕೆ ಬಿಟ್ರು ನಾವಿಷ್ಟೇ ಹೇಳಿದ್ವಿ ಶನಿವಾರ ನಾವು ಮಕ್ಕಾಮ ದಿನ ಹೋಗಬೇಕಾಗಿದೆ ಅದರಿಂದ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ತೀವಿ ನಾವು ಒಂದು ಇಪ್ಪತ್ತೈದನೇ ತಾರೀಕಿಗೆ ನಿಮ್ಮ ಏನಿದೆ ನಿಮ್ಮ ಕಂಪ್ಲೇಂಟು ನಾವು ಬಗೆಹರಿಸ್ತೀವಿ ಅಂದ್ಬಿಟ್ಟು ನಮ್ಮ ಮೇಲೆ ಸ್ವಲ್ಪ ಕೂಗ ಕೂಗಾಡಿದ್ರು ಬೇರೆಯವ್ರ ಮೇಲೆ ಸ್ವಲ್ಪ ಕೂಗಾಡಿದ್ರು ನಾವೇ ಎಲ್ಲ ಊರನ್ನು ಕೆಲವು ಹಿರಿಯರು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಎಲ್ಲರೂ ಇದ್ರು ಎಲ್ಲರೂ ಸಮಾಧಾನವಾಗಿ ಅವ್ರಿಗೆ ಹೇಳಿದ್ವಿ ಬೇಡಪ್ಪ ಹೋಗ್ರಿ ಅಂತ ನಾವು ಮನೆಗೆ ಬಂದಿವಿ ನಮ್ಮ ಬಂದಿದ್ರು ನಾನು ಶಬಿ ಅವರೆಲ್ಲ ಶಬ್ಯ ಮನೆಗೆ ಹೋದ್ರು ಹುಡುಗರೆಲ್ಲ ಅಷ್ಟೊಳಗೆ ಐದೂವರೆ ಆರು ಗಂಟೆಗೆ ಆರು ಆರೂವರೆ ಇವರು ಬಂದು ಕದುಕೊಂಡು ರಾಡುಗಳು ಶಾಖಗಳು ನನ್ನ ಜೀವನ್ ನಾನು ನೋಡಿಲ್ಲ ನಾನು ಒಂದ್ ಐವತ್ತು ವರ್ಷದಿಂದ ಅಧಿಕಾರ ಅಧಿಕಾರ ಏನು ರಾಜಕೀಯ ಏನು ಅನ್ನೋದನ್ನ ನೋಡ್ಕೊಂಡು ಬಂದಿದ್ದೀನಿ ಇಂಥ ಮುಟ್ಟ ಕೆಲಸಗಳು ನಾವು ಎಂದೂ ಮಾಡಕ್ ಹೋಗಿಲ್ಲ ನಾವೆಲ್ಲ ತಾವು ತಾವು ವಿಚಾರಿಸ್ಕೋಬೋದು ಪೇಟೆ ಅನ್ನೋದು ನಾವು ನಮ್ಮ ಒಂದು ನೇತೃತ್ವದಲ್ಲಿ ನಾವು ಶಾಂತಿ ವ್ಯವಸ್ಥೆನ ಕಾಪಾಡ್ಕೊಂಡು ಹೋಗಿದ್ದೀವಿ ಇದುವರೆಗೆ ಅಷ್ಟೇ ನಾವು ಹೋಮ್ ಮಿನಿಸ್ಟರ್ ಆಫೀಸನ್ನು ಅಡ್ಮಿನಿಸ್ಟ್ರೇಷನ್ ಮಾಡಿದ್ದೀವಿ ವೆಲ್ಫೇರ್ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನಲ್ಲಿ ಬೇಕಾದಷ್ಟು ಕೆಲಸಗಳು ಮಾಡಿಸಿ ಇದು ಮಾಡ್ಕೊಂಡು ಆಮೇಲೆ ನಮ್ಮ ಮಾನ್ಯ ಜೆ ಕೆ ಕೃಷ್ಣಾರೆಡ್ಡಿ ಅವರ ಹತ್ತು ವರ್ಷದ ಅವಧಿಯಲ್ಲಿ ಯಾವುದೇ ಇಂಥ ಘಟನೆಗಳಿಗೂ ನಾವು ಪ್ರೋತ್ಸಾಹ ಕೊಡಕ್ಕೆ ಹೋಗಿಲ್ಲ ಶಾಂತಿ ಪ್ರಿಯರಾಗಿದ್ದೀವಿ ಎಲ್ಲ ಶಾಂತಿನಿಂದ ಇರಬೇಕು ಅಂತ ನಾವು ಭಾವಿಸ್ಕೊಂಡು ಹೋದೀವಿ ಕೆಲವರು ದುಡ್ಡು ಬಲ ಇವರಿಗೆ ದುಡ್ಡು ಬಲ ಅಧಿಕಾರದ ಬಲ ಈ ಎರಡು ಬಲಗಳು ಸೇರ್ಕೊಂಡು ಸಣ್ಣ ಪುಟ್ಟವರಿಗೆ ಈ ತರ ಮಾಡಿದ್ರೆ ನಾಳೆ ದಿವಸ ಊರಿನಲ್ಲಿ ನಾವು ಹೆಂಗ್ ಬದುಕಬೇಕಾಗಿರೋದು ನಮ್ಮ ಮಕ್ಕಳು ಹೆಂಗ್ ಬದುಕ್ಬೇಕಾಗೋದು ನಮಗೆ ಒಂಥರ ಎದುರಾಗಿದೆ ಅದೇ ತರ ಹೋಗಿ ನಾವು ಇದಾದ್ಮೇಲೆ ನನ್ನ ಮನೆ ಮುಂದೆನೆ ಆಯ್ತು ಇದೆಲ್ಲ ಘಟನೆ ನಮ್ಮ ಹುಡುಗ ಓಡಿ ನನ್ನ ಮನೆಗೆ ಬಂದ್ಬಿಟ್ಟು ಅಪ್ಪ ಅಂಕಲ್ ಅಪ್ಪ ಅವ್ರಿಗೆ ಸಾಯಿ ಎಲ್ಲ ಬಿಸ್ಕೆಚ್ ಹಾಕಿ ಬಿಟ್ಟಿದ್ದಾರೆ ನೋಡಿ ಎಲ್ಲಾ ನಾನು ಆಚೆ ಬಂದು ನೋಡಿದಾಗ ಮೂರು ಮೂರು ನಾಲ್ಕು ನಾಲ್ಕು ಅಡಿ ನಾಲ್ಕಡಿ ಐದೈದು ಅಡಿದು ಒಂದೊಂದು ಪ್ಲೇಟ್ ನನ್ನ ಜೀವನದಲ್ಲಿ ನಾವು ಅದು ಮುಟ್ಟೂ ಇಲ್ಲ ನಾವು ನೋಡೂ ಇಲ್ಲ ಅಂತದಕ್ಕೆ ನಾವು ಮೊದಲೇನಾಗೆ ಹೇಳಿದ್ದೀನಿ ನಾನು ನಾವಂತೂ ಅದು ಅಂಥದ್ಕ ಯಾವುದಕ್ಕೆ ಅವಕಾಶ ಕೊಡಲಿಲ್ಲ ಬೇಕಾದ್ರೆ ನಮ್ಮ ಮಿತ್ರ ಎಲ್ಲರೂ ಇದ್ದಾರೆ ನಾವು ಎಷ್ಟು ಶಾಂತಿ ಪ್ರಿಯದಿಂದ ಆ ಊರನ್ನ ಕಾಪಾಡಿಕೊಂಡು ಸುತ್ತೂರುಗಳನ್ನೋರು ಎಂಕೆ ಸಂಪರ್ಕ ಮಾಡಿಕೊಂಡು ಎಲ್ಲರೂ ಒಂದು ಅನ್ನ ಇದ್ದೀವಿ ಅನ್ನೋದು ಒಂದು ಉದಾಹರಣೆ ಇದೆ ನಮ್ದು ಈ ಐ ಎಫ್ಐಆರ್ ಆಗಿದೆ ಐ ಆರ್ ಆರು ಏಳು ಜನ ಮೇಲೆ ಎಫ್ಐಆರ್ ಮಾಡಿ ಮೇನ್ ಅಕ್ಯೂಸ್ ಯಾರಿದ್ದಾರೆ ಅವರಿಗೆ ಬೇಲ್ ಕೊಟ್ಟಿದ್ದಾರೆ ಕೊರಲಿ ಅದು ನ್ಯಾಯಾಲಯಕ್ಕೆ ಬಿಟ್ಟಿದ್ದು ವಿಷಯ ನಮ್ಗೆ ಸಂಬಂಧ ಪೊಲೀಸ್ನವ್ರು ಯಾಕೆ ಈ ತರ ನಿರ್ಲಕ್ಷಣೆ ಮಾಡ್ತಾ ಇದ್ದಾರೆ ಏನ್ ತಪ್ಪಾಗಿದೆ ನಮ್ನಿಂದ ನಾವೇನ ರೌಡಿಗಳ ಇಲ್ಲ ರೌಡಿ ಶೀಟರ್ಸ್ ನಮ್ದ ಮೇಲೆ ಏನಾನ ಇದೆಯಾ ಇಲ್ಲ ಏಟ್ ತಿಂದಿರೋ ಹುಡುಗರ ಮೇಲೆ ಏನಾನ ರೌಡಿ ಶೀಟರ್ ಏನಾನ ಕೇಸಸ್ ಇದೆಯಾ ಆತ ಒಂದು ಎಜುಕೇಟೆಡ್ ಫೆಲೋ ಇದು ವ್ಯಾಪಾರಿಸ್ತ ತನ್ನಷ್ಟು ತಾನಿದ್ದು ತಮ್ಮ ತಂದೆಯನ್ನ ಅಸಾಲ್ಟ್ ಮಾಡಕ್ಕೆ ಬರ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ನಮ್ಮ ಮನೆ ಹತ್ರ ಬಂದಾಗ ನಮ್ಮ ಮನೆ ಮುಂದೆನೆ ಬಂದು ಇವರೆಲ್ಲ ಕತ್ತಿಗಳು ತಗೊಂಡು ವಿತ್ ಇನ್ ಇಫ್ ಇದೇನು ನೋಡಿ ಬಹಳ ದಿವಸ ಆಗಿದೆ ಆದರೂ ಒಂದು ಒಂದೊಂದು ನೋಡ್ತೀವಿ ಆ ಪಿಕ್ಚರ್ ನಲ್ಲಿ ಹೆಂಗ ಯಾವ ತರ ಅಟ್ಯಾಕ್ ಮಾಡ್ತಾರೆ ಆ ತರ ಅಟ್ಯಾಕ್ ಮಾಡ್ಬಿಟ್ಟು ನಾಲ್ಕೈದು ಕಾರ್ ಮೂರ್ ಕಾರ್ ನಲ್ಲಿ ಬಂದು ಅಟ್ಯಾಕ್ ಮಾಡ್ಕೊಂಡು ಹೋಗಿದ್ದೆ ನನಗೆ ಇಷ್ಟೇ ನಾನು ಪೊಲೀಸ್ನವರಿಗೆ ತಮ್ಮ ಮಾಧ್ಯಮ ಪರಿಸ್ಥಿತಿ ಉಬ್ಬೋದು ಆದ್ರೆ ನಾಳೆ ದಿವಸ ಇನ್ನೂ ಕೆಟ್ಟದಾಗಿ ನೆಡ್ಕೊಳುವಂತ ಸನ್ನಿವೇಶಗಳು ಬರ್ತಾವೆ ಅದಕ್ಕೆಲ್ಲ ಅವಕಾಶ ಕೊಡ್ಬೇಡ ನಾವೇನ್ ನಮ್ಮ ಪರ ಮಾಡಿ ಅಂದ್ಬಿಟ್ಟು ಪೊಲೀಸ್ನವ್ರು ಕೇಳ್ತಾ ಇಲ್ಲ ಏನಿದೆ ಕಾನೂನು ಭದ್ರವಾಗಿ ನಡ್ಕೊಳ್ಳಿ ನಮ್ಮನ್ನು ಕಾನೂನು ಕೊಡಿಸಿ ಅಂತ ನಾವು ಆವತ್ತು ಇದೇ ಪದ ಹೇಳ್ತವೆ ನ್ಯಾಯಭದ್ರವಾಗಿದ್ದರೆ ಮಾಡಿ ಅನುಕೂಲ ಮಾಡಿ ಅನ್ಯಾಯ ಇದ್ರೆ ನೀವು ಮಾಡಬೇಡಿ ಅಂತ ನಾವು ಅನೇಕ ಸಲ ನಾನು ನಾನೇ ಹೇಳ್ಕೊಂಡು ಬಂದಿದ್ದೀನಿ ತಮಗೆಲ್ಲ ಅದು ಗೊತ್ತಿದೆ ಆದರೂ ಸಹ ಒಬ್ಬನಿಗೆ ಬೇಲ್ ಕೊಟ್ಟು ಇನ್ನು ಉಳಿದವರು ಎಲ್ಲ ಇದ್ದಾರೆ ಈಗಿನ ಟೆಕ್ನಾಲಜಿಯಲ್ಲಿ ಫೋನ್ ಆನ್ ಮಾಡಿದ್ರೆ ಎಲ್ಲಿದ್ದಾನೆ ಅಚ್ಯೂಸು ಏನು ಅನ್ನೋದು ನಾವು ಪೊಲೀಸ್ ನೋಡಿಕೆ ಗಮನ ಇದು ಯಾಕೆ ಇಷ್ಟು ರಾಜಕೀಯ ಒತ್ತಡನಾ ನಿಮಗೆ ಪೊಲೀಸ್ನವರಿಗೆ ಯಾಕೆ ನೀವು ಈ ಥರ ಮಾಡ್ತಾ ಇದ್ದೀರಾ ನಾವು ಏನು ಕೇಳ್ತಾ ಇದ್ದೀವಿ ನಿಮಗೆ ಏನು ಅವ್ರು ಬಂದು ನಮ್ಮ ಹುಡುಗನ ಕೈ ಕೊಯ್ದಿದಾರೆ ನೀವು ಅವ್ರ ಕೈ ಕೊಯ್ದುಬಿಡಿ ಅಂತ ಕೇಳ್ತಾ ಇದೀವ ಏನಿಲ್ಲವೇ ನ್ಯಾಯ ಕೊಡಿಸಿ ನಾಳೆ ದಿವಸ ತಾಲೂಕಿನಲ್ಲೆಲ್ಲ ಈ ಸಂದೇಶ ಹಾಕಬೇಕು ಇಂಥ ಘಟನೆಗಳಲ್ಲಿ ಆದರೆ ಪೊಲೀಸ್ನವ್ರು ನಾವು ಇದೀವಿ ಅನ್ನೋದು ನನ್ನ ನಿಮ್ಮ ಸ್ಟ್ಯಾಂಡನ್ನು ಅಂತ ನಿಮ್ಗೆ ಎಲ್ಲ ರಾಜಕೀಯ ಇದು ಒತ್ತಡ ಇರೋದು ಇಲ್ಲ ರಾಜಕೀಯ ಪೊಲಿಟಿಕಲ್ ಇನ್ಫ್ಲೂಯನ್ಸ್ ಇರೋದು ನಮಗೂ ಇದೆ ಸ್ಟೇಟ್ ಲೆವೆಲ್ ನಲ್ಲಿ ಇದೆ ಸೆಂಟ್ರಲ್ ಲೆವೆಲ್ಗೂ ಆಗಲು ಹೋಗಿ ನಾವು ಮಾಡೋ ಇದು ಇದೆ ಆದ್ರೆ ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಒಂದು ನಂಬಿಕೆ ಇದೆ ಆ ನಂಬಿಕೆಯನ್ನು ಉಳಿಸ್ಕೊಂಡು ದಯವಿಟ್ಟು ಇದು ಮುಂದ್ ಮುಂದೆ ಏನಾಗಬೇಕು ಅನ್ನೋದನ್ನು ನೆಡ್ಕೋಬೇಕು ಇಲ್ಲದಿದ್ರೆ ನಮ್ಮ ನಾಯಕರು ನಾವು ಎಲ್ರು ನಮ್ಮ ಎಷ್ಟಿದೆ ಸರ್ಕಲ್ ಎಲ್ಲ ಸೇರಿ ಉಗ್ರ ಹೋರಾಟ ಮಾಡಿ ನಿಮ್ ಸ್ಟೇಷನ್ ಮುಂದೆ ಒಂದ್ ದಿವಸ ನಾವು ಉಪವಾಸ ಧರಣಿಯನ್ನು ಮಾಡಕ್ಕೆ ನಾನು ಬಯಸ್ತೇನೆ ನಾನು ಇಷ್ಟಪಡ್ತಾ ಇದ್ದೀನಿ ಬೇಕಾದ್ರೆ ಹೆಸರುಗಳು ಏನಿದೆ ತ್ರೀ ನಾಟ್ ಸಿಕ್ಸ್ ಏನ್ ಹಾಕಿದ್ದಾರೆ ಬೆಲೆ ಸೆಕ್ಷನ್ಗಳು ಏನ್ ಹಾಕಿದ್ದಾರೆ ಅನ್ನೋದು ವಿವರ ಇದನ್ನಲ್ಲಿ ಇದೆ ಒಪ್ಪ ಏನೋ ಹೆಲ್ತ್ ಗ್ರೌಂಡ್ಸ್ ತೋರಿಸ್ಬಿಟ್ಟು ದುಡ್ಡು ಬಲ ತೋರಿಸಿ ಅವ್ರ ಬೇಲ್ ತಗೊಂಡಿದ್ದಾನೆ ಉಳಿದಿದ್ದ ಆರು ಜನ ಇದ್ದಾರೆ ನಮಗೂ ಗೊತ್ತಿಲ್ಲ ಎಲ್ಲಿದ್ದಾನೆ ಅನ್ನೋದು ಪೊಲೀಸ್ನವ್ರಿಗೆ ಹೆಚ್ಚು ಮಾತಿಲ್ಲ ವಿತ್ ಇನ್ ಸೆಕೆಂಡ್ಸ್ ಅವ್ರಿಗೆ ಹುಡುಕ್ಬೋದು ಆದ್ರೆ ಏನು ಪೊಲೀಸ್ನವರು ಪಾನ್ ಅವ್ರ ಪಾಪ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ಬಿಟ್ಟು ನಾನು ಭಾವಿಸ್ತೇನೆ ಮಿಸ್ ಬೀಚ್ ಹೋಗಿದ್ದ ಆಯ್ತೆಗಳನ್ನ ಸ್ಪಾಟ್ ನಲ್ಲೇ ಪೊಲೀಸ್ನವ್ರಿಗೆ ಎಚ್ ಕೊಟ್ಟಿದ್ದೀವೋ ಅವ್ರಿಗೆ ಹ್ಯಾಂಡಲ್ ಪಬ್ಲಿಕ್ ಕೊಬ್ಳಿಗೆಲ್ಲ ನೋಡಿದ್ದಾರೆ ಅದ್ರ ಬಗ್ಗೆ ವಿವರ ಬೇಕಂದ್ರೆ ನಮ್ಮ ಹತ್ರ ಇದು ಇದೆ ಫುಟೇಜಸ್ ಇದೆ ನಾನು ಕೊಡ್ತೀನಿ ಮಾಧ್ಯಮದವ್ರಿಗೆ ಕೊಡ್ತೀನಿ ಯಾಕೆ ಕೈವಾಡ ಇದೆ ಅನ್ನೋದು ನಾನು ಏನು ಹೇಳಬೇಕಾಗಿಲ್ಲ ಅವರೇ ಹೇಳ್ಬೇಕು ಪೊಲೀಸ್ನವರು ನಮ್ಗೆ ಈ ತರ ಒತ್ತಡ ಇದೆಯಪ್ಪ ನಾವು ನಿಮ್ಗೆ ಮಾಡಕ್ಕಾಗಲ್ಲ ನೀವೆಲ್ಲ ಅಯೋಗ್ಯರು ನೀವು ಏಟುಗಳು ತಿನ್ಕೊಂಡು ಈ ತರ ಅವ್ರು ಏನನ್ನ ಅಟ್ಯಾಕ್ ಮಾಡಿದ್ರೆ ನೀವು ಏಟುಗಳು ತಿನ್ಕೊಂಡು ಮನೆಯಲ್ಲಿ ಇರ್ಬೋದು ನಮ್ಮ ರಕ್ಷಣೆ ಇಲ್ಲ ಅಂದ್ಬಿಟ್ಟು ಅವರೇ ಹೇಳ್ಬೋದು ಅವರೇ ಹೇಳಬೇಕು ಐ ಆರ್ ಆಗಿದ್ದ ದಿವಸ ಅವ ಸಾಯಂಕಾಲ ನಾನು ಸ್ಟೇಷನ್ ಇದ್ದೇನೆ ಮಾರನೇ ದಿವಸ ಬೆಳಗ್ಗೆ ಹತ್ತುವರೆಗೆ ಆರ್ ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ಟೈಮ್ ಸಹ ಇದೆ ಎಲ್ರಿಗೂ ಗೊತ್ತಿದೆ ಐ ಆರ್ ಆಗಿರೋ ವಿಷಯ ಆದ್ರೂ ಇದ್ರ ಮೇಲೆ ಆಕ್ಷನ್ ಇಲ್ಲ ಇದುವರೆಗೆ ಪೊಲೀಸ್ನವರು ಹೋಗಿ ಒಬ್ಬರಿಗೆ ಒಬ್ಬನಿಗೆ ಇದು ಆಗಿದೆ ಏನೋ ಆರ್ಡರ್ ಆಗಿದೆ ರಿಲೀಸ್ ಮಾಡಿ ಕಂಡೀಷನಲ್ ಬೇಲ್ ಆಗಿದೆ ವೀಕ್ಲಿ ಒಂದು ಸ್ಟೇಷನ್ಗೆ ಹೋಗ್ಬೇಕು ಮತ್ತೆ ಅವರು ಕರೆದಾಗ ಎನ್ಕ್ವರಿಗೋಗಬೇಕು ಆತನ ಯಾಕೆ ಕರೆದ್ಬಿಟ್ಟು ನೀವು ಎಲ್ಲಪ್ಪ ನಿನ್ನ ಫ್ಯಾಮಿಲಿ ನಿನ್ನ ಮಗ ಎಲ್ಲಿ ನಿನ್ನ ಇಲ್ಲಿ ನಿನ್ನ ಅಡಿಯನಲ್ಲಿ ಎಲ್ಲಿದ್ದಾರೆ ಇವರೊಂದು ಕೇಳೋದಕ್ಕೆ ಅಧಿಕಾರ ಇಲ್ವಾ ಪೊಲೀಸ್ನವರಿಗೆ ಇನ್ನು ಇಷ್ಟು ಸಲೀಸಕ್ಬಿಟ್ಟಿದ್ಯಾ ಪೊಲೀಸ್ನವರು ನಮ್ಗಂತೂ ನಂಬಿಕೆ ಇಲ್ಲ ನಾವು ಸುಮಾರು ನಾನು ಹೇಳ್ತಾ ಇದ್ದೀನಿ ಐವತ್ತು ವರ್ಷ ನಾವು ಅಧಿಕಾರ ನೋಡಿದ್ದೀವಿ ಉನ್ನತ ದರ್ಜೆಗಳಿಂದ ನಾವು ನಾವು ಇನ್ಫ್ಲುಯೆನ್ಸ್ ಮಾಡಿ ಇಲ್ಲ ಇಲ್ಲ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ನಾನು ಒಂದು ಹತ್ತು ವರ್ಷ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದೆ ಐದು ವರ್ಷ ನಾನು ದರಖಾಸ್ ಕಮಿಟಿನಲ್ಲಿ ಮಾಡಿದ್ದೀನಿ ನಾವಿ ತರ ಪಕ್ಷಪಾತ ಯಾವತ್ತು ಮಾಡಲೂ ಇಲ್ಲ ಅಧಿಕಾರಿಗಳಿಗೂ ಹೇಳಲು ಇಲ್ಲ ನ್ಯಾಯಭದ್ರವಾಗಿದೆ ಮಾಡಿ ಕಂಡೀಷನ್ ಏನಿದೆ ಅದ್ರ ಕಾನೂನು ಏನಿದೆ ಅದ್ರ ಪ್ರಕಾರ ಮಾಡಿ ಅಂತ ನಾವು ನಾನು ಇಷ್ಟೊಂದು ಹೇಳಕ್ ಬಯಸ್ತೀನಿ ಉತ್ತರ ಕೊಡ್ಬೇಕಾಗತ್ತ ಕೊಡ್ತೀವಿ ಅದಂತೂ ಡಿಸೈಡೆಡ್ ದಯವಿಟ್ಟು ಇಂಥದಕ್ಕೆ ಅವಕಾಶ ಕೊಡಬೇಡಿ ನೆಮ್ಮದಿವಾಗಿದೆ ತಾಲೂಕು ನೆಮ್ಮದಿವಾಗಿರ್ಲಿಕ್ಕೆ ನೀವು ಸಹಕಾರ ಮಾಡಿ ಪೊಲೀಸ್ ನಮ್ಮ ತಂದೆ ಶಕ್ತಿ ಅಂತ ನಮ್ಮ ದಾಳಿ ಆಗಿದೆ ಯಾವಾಗಂದರೆ ಎರಡನೇ ತಾರೀಕು ಅಕ್ಟೋಬರು ಸುಮಾರು ಹತ್ತು ಗಂಟೆ ಟೈಮಲ್ಲಿ ನಮ್ಮ ಮೇಲೆ ದಾಳಿ ಆಗಿದೆ ಏನಾಗಿದೆ ಅಂದರೆ ನಮಗೂ ಅವ್ರಿಗೂ ಮೊದಲೇ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಕಲಂದರ್ ಶರೀಫ್ ಅವರು ಮಗನು ತನ್ವಿ ಶರೀಫು ಅವ್ರ ಹಳ್ಳಿ ಅದೀಶಾನ್ ಶರೀಫು ಅವ್ರು ಬೆಂಗಳೂರಿಂದ ರೋಡಿಗಳನ್ನ ಕರ್ಕೊಂಡು ಬಂದ್ಬಿಟ್ಟು ನಮ್ಮ ಮಸೀದಿ ಮುಂದ್ಗಡೆ ನಮ್ಮ ತಂದೆ ಮೇಲೆ ನಮ್ಮ ಅಣ್ಣ ಮೇಲೆ ನನ್ನ ಮೇಲೆ ನಮ್ಮ ಫ್ಯಾಮಿಲಿಯವ್ರ ಮೇಲೆ ಎಲ್ಲರ ಮೇಲೆ ಲಾಂಗ್ಲೂ ಮಚ್ಚಿಗೆ ಎತ್ಕೊಂಡು ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ ಆದರೆ ನಾವು ನಮ್ಮ ತಂದೆಯವರು ನಾನು ರಾತ್ರಿಯೇ ನಮ್ಮ ಎನ್ ಬಿ ಜೆಗೆ ನಾನು ಹಾಸ್ಪಿಟಲ್ಗೆ ನಾನು ರವಾನೆ ಸುಮಾರು ಮಾಡಿದ್ದಾರೆ ನಮ್ಮ ತಂದೆಯವರೆಲ್ಲ ಸೇರಿಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಿಬಿಟ್ಟು ಎಫ್ ಐ ಆರ್ ಮಾಡಿದ್ದಾರೆ ಏನು ಮಾಡಿದ್ದಾರೆ ಅಂದರೆ ಈ ಥರ ನಮ್ಮ ಮೇಲೆ ಘಟನೆ ನಡೆದಿದ್ದಾರೆ ನಮ್ಮ ಜಮೀನು ಅವರು ನಮ್ಮ ತಂದೆಯವರು ನಮ್ಮ ಊರವರೆಲ್ಲ ಹೋಗ್ಬಿಟ್ಟು ಅವಾಗ ಎಫ್ ಐ ಆರ್ ಮಾಡಿಬಿಟ್ಟು ಬಂದಿದ್ದಾರೆ ಅಕ್ಟೋಬರ್ ತಾಡ್ಗೆ ಎಫ್ ಐ ಆರ್ ರಿಜಿಸ್ಟರ್ ಆಗಿದೆ ಈ ತನಕ ಇವಾಗವರೆಗೂ ನಮ್ಗೆ ಪೊಲೀಸ್ ಸ್ಟೇಷನ್ ಇಂದ ಟ್ವೆಂಟಿ ಸೆವೆನ್ ಡೇಸ್ ಆಗಿದೆ ಯುವರ್ಗು ಯಾರನ್ನ ಒಬ್ಬರು ಯಾರ ಒಬ್ಬರಿಗೂ ಅವರು ಅರೆಸ್ಟ್ ಮಾಡಿಲ್ಲ ಒಬ್ಬರಿಗೆ ಕಲಂದರ್ ಶರೀಫ್ ಅವ್ರಿಗೆ ಇವತ್ತು ಅಲ್ಲ ಷರೀಫ್ ಅವ್ರಿಗೆ ಬೇಲ್ ಆಗಿದೆ ಬಟ್ ಇಲ್ಲಿ ಸನ್ವಿಜ್ ಶರೀಫು ಸೈಯದ್ ಅದ್ನಾನ್ ಅಜ್ಗರ್ ಅಲಿಖಾನ್ ಫಿರ್ದೋಜ್ ಶರೀಫು ಜೀಶಾನ್ ಶರೀಫ್ ಅಬ್ರಾರ್ ಪಶಾ ಇವ್ರು ಆರು ಜನನ ಯುವರ್ಗು ಪೊಲೀಸ್ ಪೊಲೀಸ್ ಕಡೆಯಿಂದ ಏನು ಅವ್ರಿಗೆ ಅರೆಸ್ಟು ಆಗಿಲ್ಲ ಅವರು ಇವತ್ತೂ ಟ್ವೆಂಟಿ ಸೆವೆನ್ ಡೇಸ್ ಆಗಿದೆ ಒಬ್ಬರನ್ನು ಅರೆಸ್ಟ್ ಮಾಡಿಲ್ಲ ಒಬ್ಬರನ್ನು ಬಂದ್ಬಿಟ್ಟು ಕೇಳಿಲ್ಲ ನನ್ಸಲ್ಲಿ ಏನು ನೋವು ಅಂದ್ರೆ ಪೊಲೀಸು ಇವಾಗವರೆಗೂ ಒಬ್ಬರನ್ನ ಅರೆಸ್ಟ್ ಮಾಡಿಲ್ಲ ನಮ್ಮ ಮೇಲೆ ಕಾನೂನು ರೀತಿಯಲ್ಲಿ ನಮಗೆ ಏನು ನಮ್ಮ ಸಹಕಾರ ಮಾಡಿಲ್ಲ ಅಂತ ನಮ್ಮೊಂದು ಮನ್ಸಲ್ಲಿ ನೋವೈತೆ ಕೊರತೆ ಇವತ್ತೇನ್ ಎಲ್ಲರೂ ಮಾಧ್ಯಮ ಮಿತ್ರರು ಸೇರಿದ್ದೀರಾ ನಮಗೆ ನ್ಯಾಯ ಕೊಡ್ಸ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ ಮತ್ತೆ ಏನಂದ್ರೆ ಏನಾಗಿದೆ ಘಟನೆ ಬೇರೆಯವರಲ್ಲಿ ಯಾರಿಗೂ ಪೊಲೀಸ್ ಅವರು ಈ ಕ ಈ ತರ ಅವಕಾಶ ಕೊಡಬಾರ್ದಂತ ನಮ್ದು ವಿನಂತಿ ಇದೆ ಇನ್ನೊಂದ್ ಮತ್ತೆ ಏನಂದ್ರೆ ನೋಡೋದಾದ್ರೆ ಮುಂದಿನ ದಿನಗಳಲ್ಲಿ ನಾವು ಧರ್ನಿ ಕುತ್ಕೊಬೇಕಂತ ನಾವು ಡಿಸೈಡ್ ಮಾಡಿದೀವಿ ನಮ್ ಎಲ್ಲರೂ ನಮ್ ಕಡೆಯಿಂದ ಎಲ್ಲಾರು ನಮ್ ಗ್ರಾಮಸ್ಥರು ಇರ್ಲಿ ಇಲ್ಲಿ ನಮ್ ಟೀಮ್ ಏನೈತೆ ಎಲ್ಲರೂ ಹೋಗ್ಬಿಟ್ಟು ಮುಂದ್ಗಡೆ ಜರ್ನಿ ಮಾಡ್ಬೇಕಂತ ನಾವು ಡಿಸೈಡ್ ಮಾಡಿದ್ವಿ ಇನ್ ಫ್ಯೂಚರಲ್ಲಿ ನಾವು ಮಾಡ್ತೀವಂತ ನಮ್ಗೆ ಇದೈತೆ ದ್ವೇಷ ಇತ್ತು ನಮ್ಮ ಮೇಲೆ ದ್ವೇಷ ಇಟ್ಕೊಂಡು ಅವ್ರು ಈ ತರ ಮಾಡಿದ್ರು ನಿಜನೆ ಅವರು ನಮ್ಮ ತಮ್ಮ ಅವ್ರ ಮನೆಯಿಂದ ಅವ್ರು ಮದುವೆ ಮಾಡ್ಕೊಂಡಿದ್ದಾನೆ ಅವ್ರ ಮದ್ವೆ ಆಗ್ಬಿಟ್ಟು ಎಂಟ್ ತಿಂಗಳಾಗಿದೆ ಅವ್ರಿಗೂ ನಮ್ ಸಂಬಂಧ ಏನಿಲ್ಲ ಬಟ್ ಇವ್ರು ಮಾಡಿದ ರೀತಿ ಸರಿ ಇಲ್ಲ ಇವತ್ತು ನಮ್ಮ ಮೇಲೆ ಮಾಡಿದ್ದಾರೆ ನಾಳೆ ಇನ್ ಫ್ಯೂಚರ್ ಇನ್ನೊಂದ್ ಮೇಲೆ ಮಾಡ್ತಾರೆ ಇದಕ್ಕೆ ನಾವು ಪೊಲೀಸ್ ಕಡೆಯಿಂದ ನಮ್ಗೆ ರಕ್ಷಣೆ ಬೇಕಾಗಿತ್ತು ಬಟ್ ಯಾರು ನಮ್ಗೆ ರಕ್ಷಣೆ ಮಾಡಿಲ್ಲ ಇವಾಗೂ ಅಷ್ಟು ನಮ್ಮ ಮೇಲೆ ಅವರ ಕೆಟ್ಟ ಕೆಟ್ಟ ಪದಗಳು ಯೂಸ್ ಮಾಡ್ತಾ ಇರುವತ್ತು ಅವ್ರ ಕಡೆ ನಮ್ಗೆ ಬರ್ತಾ ಇದೆ ಧಮಕಿಗಳು ಬಟ್ ನಾವು ಅದಕ್ಕೆ ನಾವು ಕ್ಯೂ ಕೊಡ್ತಾ ಇಲ್ಲ ನಮ್ ಮೇಲೆ ನಂಬಿಕೆ ಐತೆ ಬಟ್ ಕೋರ್ಟ್ ಕೋರ್ಟ್ ಅಲ್ಲಿ ಕೇಸ್ ನಡೆದಿದೆ ಎಲ್ಲರಿಗೂ ಆರು ಜನ ಇವಾಗವರೆಗೂ ಅವರು ಅರೆಸ್ಟ್ ಮಾಡಿಲ್ಲ ಅಂತ ನಮ್ಗೆ ಒಂದು ನೋವು ಐತೆ ಯಾಕೆ ನೋವು ಐತೆ ಅಂದ್ರೆ ಯಾಕೆ ಈ ಕಾರಣ ಇವರು ಅರೆಸ್ಟ್ ಮಾಡಿಲ್ಲ ಇಷ್ಟು ದಿನ ಆದ್ರೂ ಪೊಲೀಸ್ ಅವರ ಅಂತ ನಮ್ಗೆ ಐತೆ ನಮ್ ತಂದೆಯವ್ರಿಗೈತೆ ಎಲ್ಲ ನಮ್ ಫ್ಯಾಮಿಲಿ ಅವ್ರಿಗೆ ಇವಾಗು ಬೇಜಾರ ಬೇಜಾರಲ್ಲೇ ಇದ್ದೀವಿ ಅದಕ್ಕೆ ಏನು ಮಾಡಿದೀವಿ ಅಂದ್ರೆ ಎಲ್ಲಾರು ಮಾಧ್ಯಮ ಕರೆದ್ಬಿಟ್ಟು ಇವತ್ತೊಂದು ಸ್ಟೇಟ್ಮೆಂಟ್ ಕೊಡೋಣ ಅಂತ ಇವತ್ತು ಕೊಟ್ಟಿದೀವಿ ನನಗೆ ಇಲ್ಲಿ ಆಪರೇಷನ್ ಮಾಡಿದ್ದಾರೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ದಾರೆ ಮೂರು ಬೆಳೆ ಮೂರು ನರಗಳು ಕಟ್ ಆಗಿದೆ ಟೆಂಡನ್ ಕಟ್ ಆಗಿದೆ ಆರ್ಟ್ರಿ ಕಟ್ ಆಗಿದೆ ಮತ್ತೆ ಬೇನ್ ಕಟ್ ಆಗಿದೆ ಡಾಕ್ಟರ್ಸ್ ನಾನು ಮೋಸ್ಟ್ಲಿ ಪ್ರಾಬಬಲಿ ನಾನು ಟ್ವೆಂಟಿ ಡೇಸ್ ಅಲ್ಲೇ ಇದ್ದೆ ಎಂ ಬಿಜೆ ಹಾಸ್ಪಿಟಲ್ ಅಲ್ಲಿ ಚಿಕಿತ್ಸೆ ತೆಗೆ ತಗೊಂತ ಇದ್ದೆ ಇವಾಗ ನಾನು ಆರಾಮಾಗಿದ್ದೀನಿ ಬಟ್ ಡಾಕ್ಟರ್ಸ್ ಏನ್ ಹೇಳ್ತಾರೆ ಮೋಸ್ಟ್ಲಿ ಒಂದ್ ಇಯರ್ ತಗೊಳತ್ತೆ ರೆಡಿ ಆಗುತ್ತೆ ಇದು ಎರಡು ಬೆರಳುಗಳು ನಾವು ಕೆಲಸ ಮಾಡಲ್ಲ ಈ ಲಾಸ್ಟ್ ರಿಂಗ್ ಫಿಂಗರ್ ಮತ್ತೆ ಫಿಂಗರ್ ಕೆಲಸ ಮಾಡಲ್ಲ ಈ ತರ ನಮ್ಮ ದಬ್ಬಾಳಿಕೆ ನಡೆದಿದೆ ದೌರ್ಜನ್ಯ ನಡೆದಿದೆ ಹಳ್ಳಿಗಳಿದೆ ಇನ್ನ ಗ್ರಾಮಸ್ಥರು ಇದಾರೆ ಇದನ್ನಲ್ಲಿ ನೀವು ಆಕ್ಷನ್ ತಗೊಳಿಲ್ಲ ಅಂದ್ರೆ ಬೇರೆಯವರು ಅದೇ ರೀತಿ ನೆಡ್ಕೊಳ್ತಾರೆ ದಯವಿಟ್ಟು ಕಾನೂನು ಪದ್ರವಾಗಿ ಕಾನೂನ ಚೌಕಟ್ಟದಲ್ಲಿ ಏನ್ ಆಗ್ಬೇಕು ಅನ್ನೋದು ನೀವು ಆಕ್ಷನ್ ತಗೊಂಡ್ರೆ ಬಹಳ ಒಳ್ಳೇದು ಅಂತ ಕಾಣಿಸ್ತದ ನಮ್ಮ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರುಗಳಿಗೂ ಹಾಗೂ ಮಾಧ್ಯಮ ಮಿತ್ರಗಳಿಗೆ ಸ್ವಾಗತ ವಹಿಸುತ್ತೇನೆ ಈ ಉಪ್ಪರಪೇಟೆಯಲ್ಲಿ ಘಟನೆಯನ್ನು ಕೂಲಂಕುಶವಾಗಿ ನಮ್ಮ ಜಮೀನು ಸಾಹೇಬರು ವಿವರಿಸಿದ್ದಾರೆ ಅದರ ಬಗ್ಗೆ ಹೆಚ್ಚಿನ ಮಾತಾಡೋದು ಇಷ್ಟ ಇಲ್ಲ ಅಂತ ಹೇಳ್ತೀನಿ ಇನ್ನೊಂದು ವಿಷಯ ಏನಪ್ಪ ಅಂದರೆ ಈ ಸರ್ಕಲ್ ಇನ್ಸ್ಪೆಕ್ಟರು ಒಂದೇ ಒಂದೇ ಸುಧಾರಣೆ ಅಂತ ಕೇಳ್ತಾ ಇರ್ತಾನಷ್ಟೇ ಅದು ಬಿಟ್ಟು ಏನು ಮಾಡೋದವ್ರು ನಮ್ಮ ಬೇದರಿಗೆ ಬೇಕಾದರೆ ಇಮ್ಮಿಡಿಯೇಟ್ ಆಕ್ಷನ್ ಮಾಡ್ತಾನೆ ಏನಾಗ್ತಾನೆ ಎರ್ಕಂಬತ್ತಾರೆ ಪೊಲೀಸ್ ರಾತ್ರಿ ಕಲಿಸ್ತಾರೆ ಮನೆಗಳಿಗೆ ದೊರಾಟೆ ಮಾಡಿಸ್ತಾರೆ ಆದ್ರೆ ನಮ್ಮವ್ರಿಗೆ ಇವ್ರಿಗೆ ಅನ್ಯ ಅವ್ರಿಗೆ ಅನ್ಯಾಯ ಆಗಿದ್ರೆ ಅನ್ಯ ನಮ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಸುಧಾಕರ್ ಬಾಲಾಜಿ ಫೋನ್ ಹಾಕಿದ್ರೆ ಸಾಕಷ್ಟೇ ಅವನ್ಗೆ ಬಂದ್ಸಲ್ಲ ಓಡ್ಸಲ್ಲ ಏನು ಮಾಡಲ್ಲ ಇದೇ ವಿಚಾರವಾಗಿ ಬೆಲೆಗೆ ಗೊತ್ತಾದ ಮೇಲೆ ಡಿವೈಸ್ ಉಳಿದ್ರೆ ಹೇಳಿದ್ದೀನಿ ಸಹ ಆಗ್ತಾರೆ ಸರಿ ಅಂತ ಹೇಳಿದೀನಿ ಅವ್ರಿಗೆ ಮಾತು ಹೇಳ್ತೀನಿ ಡಿವೈಸ್ ಡ್ರೈಬ್ರೆ ಅವ್ರ ಮೇಲೆ ನಮ್ಮ ನಂಬಿಕೆ ಇಲ್ಲ ನೀವು ಅದು ಮುಂದೆ ಇಳ್ದು ಒಂದು ವಾರದಲ್ಲಿ ಏನಾದರೂ ನೀವು ಅದು ಬಂಧಿಸಿಲ್ಲ ಅಂದ್ರೆ ನಮ್ಮ ಪಕ್ಷದ ವತಿಯಿಂದ ತಾಲೂಕಿನಾದ್ಯಂತ ಎಲ್ಲ ಜನರು ಸೇರಿ ಒಂದು ಎರಡೂವರೆ ಸಾವಿರ ಮೂರು ಸಾವಿರ ಸೇರಿ ಧರಣಿ ಮಾಡ್ತೀವಿ ಅಂತ ಹೇಳೋಕ್ಕೆ ಚಾ ಇಷ್ಟಪಡ್ತೀನಿ ಬಲಾಜೇ ಕಾರಣ ಯಾರಿಲ್ಲ ಅವ್ರಿಗೆ ಫೋನ್ ಮಾಡ್ತಾರೆ ಇದೊಂದೇ ಅಲ್ಲ ತಾಲೂಕಿನ ಎಲ್ಲ ಸ್ಟೇಷನ್ ಇದೇ ಬಾಧೆ ಆಗಿದೆ ನಮ್ಗೆ ಯಾರು ಜೆಡಿಎಸ್ ಕಾರ್ಯಕರ್ತರಿಗೆ ಇದೊಂದಾದ ಬಿಡಬಹುದು ಒಂದಲ್ಲ ಎಲ್ಲಾ ಟೇಷನ್ಲ್ಲೂ ಬಟ್ಟೆ ಪಲ್ಯ ಇದೆ ಕಂಚಾರ ಪಲ್ಯ ಇದೆ ಎಲ್ಲ ಇದೆ ನಾವು ಅನ್ಯಾಯ ಪಡ್ತಾ ಇದೀವಿ ಅವ್ರು ತಪ್ಪಾಗಿ ನಡ್ತಾನೇ ಇದ್ದಾರೆ ಕಳೆದ ಹತ್ತು ವರ್ಷದಿಂದ ಯಾವ್ದಾರ ನಡೆದಿತ್ತ ನಡೆದಿತ್ತ ಒಂದು ಅಟ್ರಾಸಿಟಿ ಕೇಸ್ ಇಲ್ಲ ಒಂದು ಕೊಲೆ ಇಲ್ಲ ಒಂದು ದರೋಡೆ ಏನಿಲ್ಲ ಆರಾಮಾಗಿತ್ತು ಈ ಮೂರು ಎರಡು ಮೂರು ವರ್ಷದಿಂದ ಇನ್ನೂರು ಕೇಸ್ ಬಿಟ್ಟಿದ್ದೇವೆ ಜೆಡಸ್ ಮೇಲೆ ಅಟ್ರಾಸಿಟಿಗೆ ಮಾತ್ರ ಹತ್ರ ಹತ್ರ ಅಟ್ರಾಸಿಟಿ ಯಾಕೆ ಇದು ಪೊಲೀಸ್ ವೈಫಲ್ಯ ಇದು ಅದೇ ಬಲಪಾಗವನ್ನು ನಮ್ಮ ಜೆ ಕೃಷ್ಣ ಐದರು ಸಲ ಬಂದಿದ್ದಾರೆ ಯಾರನ್ನ ಪೊಲೀಸ ಅವ್ರಿಗೂ ಏನು ತಿಳುವಳಿಕೆನೇ ಇಲ್ಲ ಬತ್ತಾನು ಇಲ್ಲ ಅವ್ರು ಏನು ಹೇಳಿದ್ರೆ ಅದು ಮಾಡ್ತಾ ಇರೋದು ಅಷ್ಟೇ ಅವರು ಇದ್ರ ಬಗ್ಗೆ ಮುರೀಧರ್ ಸಾಹೇಬ್ರೆ ನೀವು ಮುಂದೆ ಇದ್ದು ಇವಾಗ ಸೂಚನೆ ಕೊಟ್ಟವರಿಗೆ ಒಂದು ವಾರದಲ್ಲಿ ಬಂದಿಲ್ಲ ಅಂದ್ರೆ ಮುರೀಧರ್ ಸಾಹೇಬ್ರೆ ನಾವು ಉಗ್ರರು ಹೋರಾಟ ಮಾಡಿ ಸಿದ್ಧವಾಗಿದ್ದೇವೆ ಅದು ಎರಡನೇ ಮಾತಿಲ್ಲ